Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಚ್ಚಿದಾನಂದ ಸಾಯಿನಾಥ್ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ದಿನ ತುಂಬ ವಿಶೇಷವಾದ ಒಂದು ಮಂತ್ರವನ್ನು, ತಂದೆಯೇ ತಿಳಿಸಿದಂಥ ಮಂತ್ರವನ್ನು ನಾವು ತಿಳ್ಕೊಳ್ಳೋಣ. ಆ ತಂದೆಯ ಪರಮ ಭಕ್ತೆ ಅಂತ ಹೇಳಬಹುದು. ಆಗ ಆ ತಾಯಿಯ ಒಂದು ಕಷ್ಟಗಳು ಹೇಳತೀರದಂಗೆ ಇರುತ್ತಂತೆ ಸ್ನೇಹಿತರೆ. ಆಗ ಯಾವಾಗಲೂ ಪ್ರತಿನಿತ್ಯ ನಾವು ಯಾವ ಥರ ಕಷ್ಟಪಡ್ತಾ ಇರ್ತೀವೋ ಆ ಥರ ಆ ಗಂಡ ಹೆಂಡ್ತಿ ಜಗಳ ಮಾಡೋದು ವೈಯಕ್ತಿಕವಾಗಿ ತುಂಬ ನೊಂದೋಗಿದ್ಲಂತೆ. ಪ್ರತಿನಿತ್ಯ ನನಗೆ ಯಾಕೆ ತಂದೆ ಇಷ್ಟೆಲ್ಲ ಕಷ್ಟಗಳು, ಪ್ರತಿನಿತ್ಯ ನಾನು ಕಣ್ಣೀರಾಗ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳದೆ ಇರುವ ಗಂಡ ಇದ್ದಾನೆ, ನನ್ನ ಜೀವನದಲ್ಲಿ ಈ ನರಕ ಯಾತನೆ ಪಡ್ತಾ ಇದ್ದೀನಿ ಅಂತ ಪ್ರತಿನಿತ್ಯ ಹೇಳ್ತಾನೇ ಇದ್ಲಂತೆ. ನೋಡಿ ಸ್ನೇಹಿತರೆ, ನಾವು ನಮ್ಮ ಜೀವನದಲ್ಲೂ ಕೂಡ ಯಾವಾಗಲೂ ನಾವು ಏನೋ ಒಂದು ನಡ್ಕೊಂಡು ಹೋಗ್ತಾ ಇರ್ತೀವಿ, ಆದರೂ ದೇವ್ರನ್ನ ನಂಬಿರ್ತೀವಿ, ಆ ನಂಬಿಕೆಯಿಂದನೇ ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ಯಾವುದೋ ಒಂದು ಸನ್ನಿವೇಶದಲ್ಲಿ ಏನೋ ಒಂದು ಕೋಪ ಬರೋ ರೀತಿಯಲ್ಲಿ ನಡ್ಕೊಂಡು ನಾವು ಏನಾದರೂ ಕೆಟ್ಟ ಪದಗಳನ್ನ ಯೂಸ್ ಮಾಡೋದು, ಅಥವಾ ಯಾರಿಗೆ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೋ ನಾವು ಏನಾದರೂ ಒಂದು ಪಾಪ ಮಾಡಿದರೆ, ಅವ್ರಿಗೇನಾದರೂ ಅನ್ಯಾಯ ಮಾಡಿದರೂ ಕೂಡ ಅದು ಮತ್ತೆ ನಮಗೆ ಈ ಒಳ್ಳೆಯದಾಗಬೇಕು ಅಂತಿದ್ದರೂ ಕೂಡ ಅದು ದೂರ ಹೋಗ್ತಾ ಇರುತ್ತೆ. ಅದೇ ರೀತಿಯೇ ಸಾಯಿ ಭಕ್ತೆ, ಪರಮ ಭಕ್ತೆ ಅಂತ ಹೇಳ್ಬಹುದು. ಆ ಯಮ್ಮ ಯಾವಾಗಲೂ ದೇವ್ರನ್ನ ಆರಾಧನೆ ಮಾಡದೆ ಇರುವಂಥ ದಿನನೇ ಇರಲಿಲ್ಲಂತೆ ಸ್ನೇಹಿತರೆ. ಇನ್ನು ಕೇವಲ 11 ನಿಮಿಷದಲ್ಲೇ ಆ ಯಮ್ಮನ ಜೀವನದಲ್ಲಿ ಇದ್ದ ಕಠಿಣ ಸಮಸ್ಯೆಗಳೆಲ್ಲ ತೊಲಗೋಗುವ ಒಂದು ಸಮಯ ಅನ್ನೋದು ಬಂದಿತ್ತಂತೆ. ಅದು ಸಾಯಿಗೆ ಗೊತ್ತಿತ್ತು, ಇನ್ನು 11 ನಿಮಿಷದಲ್ಲಿ ನನ್ನ ಮಗುಗೆ ಕಷ್ಟಗಳೆಲ್ಲ ಕಳೆಯುವ ಸಮಯ ಅಂತಂದ್ಬಿಟ್ಟು. ಆದರೆ ಆ ತಾಳ್ಮೆ ಅನ್ನೋದು ಆ ಕ್ಷಣದಲ್ಲಿ ಆ ತಾಯಿಗೆ ಇರೋದಿಲ್ಲಂತೆ, ಜಗಳ ಮಾಡ್ತಾ ಇರ್ತಾಳಂತೆ. ಎಲ್ಲಿ ಜಗಳ ವಿಕೋಪಕ್ಕೆ ಹೋಗಿ ಮತ್ತೆ ಆ ತಾಯಿ ಆ ಕೆಟ್ಟ ಪದಗಳನ್ನ ಯೂಸ್ ಮಾಡಿದ್ರೆ ಮತ್ತೆ ಆ ಒಳ್ಳೆಯ ಸಮಯ ಅನ್ನೋದು ಆ ಹತ್ತಿರಕ್ಕೂ ಎಲ್ಲಿ ಬರೋದಿಲ್ವೋ, ಅದೃಷ್ಟ ಅನ್ನೋದು ಆ ತಾಯಿಗೆ ಎಲ್ಲಿ ಬರೋದಿಲ್ವೋ ಅಂತಂದ್ಬಿಟ್ಟು ಸ್ವತಃ ಆ ತಂದೆಯೇ ಹೋಗಿ ಈ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರುವಾಗ ಮಧ್ಯದಲ್ಲಿ ಹೋಗ್ತಾರಂತೆ. ಅಂದರೆ ಪವಾಡ, ಯಾರು ಈ ಪವಾಡಗಳನ್ನ ಮಾಡೋದು? ಸಾಯಿಬಾಬಾನೇ ಮಾಡೋದು ಪವಾಡಗಳನ್ನ. ಇವರಿಬ್ರಿಗೂ ಗೊತ್ತಿರುವಂಥ ವ್ಯಕ್ತಿ ರೂಪದಲ್ಲೇ ಮಾರುವೇಷದಲ್ಲೇ ಹೋಗಿ, ಯಾಕೆ ತಂಗಿ ಏನಾಯಿತು, ಯಾಕೆ ಈ ರೀತಿ ನೀನು ಕಣ್ಣೀರಾಗ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ, ಏನೂ ಇಲ್ಲ ಅಣ್ಣ, ಬನ್ನಿ ಕುತ್ಕೊಳ್ಳಿ ಅಂತಂದ್ಬಿಟ್ಟು ಈ ರೀತಿ ನಾರ್ಮಲ್ಲಾಗೇ ಏನು ನಡೆದೇ ಇಲ್ಲ ಅನ್ನೋ ಥರ ಆ ತಾಯಿ ಅತ್ತಿದ್ರೂ ಮುಖ ಎಲ್ಲನೂ ಒರೆಸ್ಕೊಂಡು ಚೆನ್ನಾಗೇ ಮಾತಾಡ್ತಾ ಇರ್ತಾಳೆ. ಆಗ ಒಂಥರ ಬಾಬಾಗೆ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ಕಷ್ಟಪಡ್ತಾ ಇದ್ರೂ ಕ್ಷಣ ಮಾತ್ರದಲ್ಲೇ ನಾನು ತಂಗಿ ಅಂತ ಕರೆದಿದ್ದ ತಕ್ಷಣ ಆ ತಾಯಿ ಏನು ಕಷ್ಟ ಇಲ್ಲ, ಬನ್ನಿ ಬಂದು ಕುತ್ಕೊಳ್ಳಿ ಅಣ್ಣ ಅಂತ ಹೇಳ್ತಾ ಇದ್ದಾಳೆ ಅಂತಂದ್ಬಿಟ್ಟು, ಅಂದರೆ ಮೈಂಡು ಡೈವರ್ಟ್ ಮಾಡಿದ್ರಂತೆ. ಏನಾದರೂ ಇವರು ಜಗಳ ಮಾಡ್ತಾ ಮಾಡ್ತಾ ಆ ವಿಕೋಪಕ್ಕೆ ಹೋದರೆ ಮತ್ತೆ ಈ ತಾಯಿ ಮಾಡಿದ ಪುಣ್ಯ ಮತ್ತೆ ಅದೆಲ್ಲನೂ ಹೋಗ್ಬಿಡುತ್ತೆ, ಮತ್ತೆ ಅದೇ ಕಷ್ಟದ ಸಮಯ. ಅಂದರೆ ಸ್ನೇಹಿತರೆ, ನಾವು ಒಂದೊಂದೇ ಹನಿಯನ್ನು ಅಂದರೆ ನೀರನ್ನು ಒಂದತ್ರ ಸೇರಿಸ್ತಾ ಇರ್ತೀವಿ ಅಂದ್ಕೊಳ್ಳಿ, ಅಂದರೆ ಅದೆಲ್ಲ ನಮಗೆ ಒಂದು ಪುಣ್ಯ ಅಂತ ಹೇಳ್ಬಹುದು. ಅದು ಸೇರ್ತಾ ಇರುತ್ತೆ. ಕೊನೆಗೆ ಒಂದು ಹಂತಕ್ಕೆ ಬರುವವರೆಗೂ ನಮಗೆ ಆ ತಾಳ್ಮೆ ಅನ್ನೋದು ಇರೋದಿಲ್ಲ, ಚೆಲ್ಲಿ ಬಿಡ್ತೀವಿ, ಮತ್ತೆ ನಮಗೆ ಕಷ್ಟ ಅಂತ ನಾವೇ ಅಂದ್ಕೊಳ್ತೀವಿ. ಅಂದರೆ ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬಹಳ ಮುಖ್ಯವಾದಂಥ ಒಂದು ಆಯುಧ ಅಂತ ಹೇಳ್ಬಹುದು. ನಮ್ಮ ಒಂದು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಒಂದು ಗಟ್ಟಿಯಾದ ಆಯುಧ ಸ್ನೇಹಿತರೆ. ಇದು ಯಾರೂ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಷ್ಟಗಳು ಅನ್ನೋದು ಮನುಷ್ಯನಿಗೆ ಬರುತ್ತೆ. ಆ ಸಮಯದಲ್ಲಿ ಯಾರಾದರೂ ತಾಳ್ಮೆ ತಗೋ ಅಂತ ಹೇಳಿದ್ರೆ ಇನ್ನಷ್ಟು ಕೋಪ ಬರೋದು ಸಹಜ. ಅದರಿಂದ ಈ ಕಥೆಯನ್ನು ಹೇಳಿದ್ದು. ಅಂದರೆ ಸ್ವತಃ ಬಾಬಾರವರೇ ಆ ಪರಮ ಭಕ್ತೆಯ ಜೀವನದಲ್ಲಿ ಎಷ್ಟು ಕಠಿಣ ಸಮಸ್ಯೆಗಳಿದ್ರೂ, ಆ ತಾಯಿ ಪರಮ ಭಕ್ತೆಯಾದ್ರೂ ಆ ತಾಯಿ ಎಲ್ಲಿ ಕೆಟ್ಟ ಪದಗಳನ್ನ ಯೂಸ್ ಮಾಡಿಬಿಟ್ರೆ ಮತ್ತೆ ಆ ಕ್ಷಣಗಳಲ್ಲಿ ಆ ತಾಯಿಗೆ ಮತ್ತೆ ಅದೇ ಸ್ಥಿತಿಗೆ ಬರ್ತಾಳೋ ಅಂತಂದ್ಬಿಟ್ಟು ಅವರು ಪಾಪ ಹೋಗಿ ಮಾರುವೇಷದಲ್ಲೇ ಹೋಗ್ತಾರೆ. ಅಂದರೆ ಇನ್ನೆಷ್ಟು ವಿಶೇಷ. ಅದೇ ಥರ ನಮ್ಮ ಜೀವನದಲ್ಲೂ ಪ್ರತಿನಿತ್ಯ ನಡೆಯುತ್ತೆ. ಅದನ್ನು ನಾವು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಯಾರೋ ಗೊತ್ತಿಲ್ಲ, ನಮ್ಮ ಕಷ್ಟದ ಪರಿಸ್ಥಿತಿಯಲ್ಲಿ ದೇವ್ರ ಥರ ಬಂದರು ಅಂತ ನಾವು ಅಂದ್ಕೊಳ್ತೀವಿ ನೋಡಿ ಒಂದೊಂದು ಸಮಯದಲ್ಲಿ. ಆ ಥರನೇ ಪ್ರತಿಯೊಬ್ಬರ ಜೀವನದಲ್ಲೂ ನಡೆಯುತ್ತೆ. 11 ನಿಮಿಷ ಇತ್ತಂತೆ ಸ್ನೇಹಿತರೆ ಆ ತಾಯಿಗೆ. ಆ ಸಮಯದಲ್ಲಿ ಅಮ್ಮ ತಂಗಿ, ನನಗೂ ಕೂಡ ಬಾಬಾರ ಭಕ್ತ ಕೂಡ ನಾನು ಆಗಿರೋದ್ರಿಂದ ನನಗೆ ಗೊತ್ತಿರುವ ಒಂದು ಮಂತ್ರವನ್ನು ನಾನು ನಿನಗೆ ಹೇಳ್ತೀನಿ ತಾಯಿ, ನೀನು ಒಂದು 11 ಸಾರಿ ಈ ಮಂತ್ರವನ್ನು ಹೇಳು, ನಿನ್ನ ಕಷ್ಟಗಳೆಲ್ಲ ಕಳೆಯುತ್ತೆ ತಂಗಿ ಅಂತ ಹೇಳ್ತಾನಂತೆ. ಹೌದಾ ಅಣ್ಣ, ಆ ಮಂತ್ರ ಯಾವುದಣ್ಣ ಹೇಳಿ, ನನಗೂ ಕೂಡ ನನಗೆ ಈ ಕಷ್ಟಗಳೆಲ್ಲ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನನಗೆ ಯಾವಾಗ ಬಾಬಾ ಕಣ್ಣೆತ್ತಿ ನೋಡ್ತಾನೆ ಅಂತ ಅನಿಸ್ಬಿಟ್ಟಿದೆ ಅಂತ ಹೇಳಿದಾಗ ಆ ಮಂತ್ರವನ್ನು ಸ್ವತಃ ಸಾಯಿಬಾಬಾರೇ ಸ್ನೇಹಿತರೆ, ಅವರಿಗೆ ಗೊತ್ತಿರುವಂಥ ವ್ಯಕ್ತಿಯ ರೂಪದಲ್ಲಿ ಬಂದು ಈ ಮಂತ್ರವನ್ನು ತಿಳಿಸ್ತಾನಂತೆ. ನಿನಗೆ ತಂಗಿ ಇನ್ನೇನಾದರೂ ಮುಂದೆ ಈ ರೀತಿ ಕಷ್ಟದ ಸನ್ನಿವೇಶಗಳು ಬಂದಾಗ, ಆ ಪರಿಸ್ಥಿತಿ ಅಂತ ಬಂದಾಗ ಸಾಯಿಬಾಬಾನ ನೀನು ನಂಬುತ್ತಾ ಈ ಮಂತ್ರವನ್ನು ಹೇಳು, ಆಗ ಆ ಕಷ್ಟಗಳೆಲ್ಲ ತೊಲಗೋಗುತ್ತೆ ತಂಗಿ ಅಂತ ನನಗೆ ಗೊತ್ತಿರುವ ಮಂತ್ರವನ್ನು ನಾನು ನಿನ್ನ ಜೊತೆ ಹೇಳ್ಕೊಂಡಿದ್ದೀನಿ. ಯಾಕಂದರೆ ನನಗೂ ಕೂಡ ಕಷ್ಟಗಳೆಲ್ಲ ಇತ್ತು. ಆ ಮಂತ್ರ ಹೇಳ್ಕೊಂಡ್ಮೇಲೆ ನನಗೆ ನನ್ನ ಜೀವನ ಈಗ ತುಂಬ ಸುಲಲಿತವಾಗಿ ನಡೀತಾ ಇದೆ ಅಂತ ತಿಳಿಸ್ಕೊಟ್ಟಿದ್ದಂತೆ. ಸ್ವತಃ ಬಾಬಾರವರೇ ತಿಳಿಸಿಕೊಟ್ಟ ಒಂದು ಮಂತ್ರ ಸ್ನೇಹಿತರೆ ಇದು. ಅದಕ್ಕೋಸ್ಕರ ನಂಬಿಕೆಯಿಂದ ನಮ್ಮ ಕಷ್ಟಗಳು ಪಾರಾಗೋದಕ್ಕೆ ಈ ಮಂತ್ರ ಜಪ ನೀವು ಕೂಡ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಡಿಸ್ಪ್ಲೇ ಆಗಿದೆ ಆ ಮಂತ್ರ, ಅದನ್ನು ನೀವು ಬರ್ಕೊಳ್ತೀರೋ ಅಥವಾ ಹಾಗೇ ಹೇಳ್ಕೊಳ್ತೀರೋ ಹೇಳ್ಕೊಂಡು ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.